ಕವಿತೆ ನಡೆದಾಡುವ ದೈವ. ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಗೀತೆಯನ್ನು ಸಮರ್ಪಿಸುತ್ತಿದ್ದೇನೆ. ರಚನೆ ಎಚ್.ಡಿ. ತೇಜಾವತಿ, ಶಿಕ್ಷಕಿ. ಗಾಯನ ಹಾಗೂ ರಾಗ ಸಂಯೋಜನೆ ಎಚ್.ಎಂ. ಪುಷ್ಪಾವತಿ, ಶಿಕ್ಷಕಿ. ನಡೆದಾಡುವ ದೈವ.
ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ನೀ ನಡೆದ ಹಾದಿಯೇ ಸತ್ಯದ ಪಥವಯ್ಯ. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ನೀ ನಡೆದ ಹಾದಿಯೇ ಸತ್ಯದ ಪಥವಯ್ಯ. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ನೀ ಮಾಡಿದ ಕಾಯಕ ನಿನ್ನ ಕುರಿತು ಹೇಳುತ್ತಾವ, ನೀ ಹೇಳಲಿಲ್ಲ ಎಂದು ಮಾಡಿ ತೋರಿದೆ ಅಂದು. ನೀ ಮಾಡಿದ ಕಾಯಕ ನಿನ್ನ ಕುರಿತು ಹೇಳುತ್ತಾವ, ನೀ ಹೇಳಲಿಲ್ಲ ಎಂದು ಮಾಡಿ ತೋರಿದೆ ಅಂದು. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ. ನೀ ಮಕ್ಕಳ ಬುದ್ಧಿ ಬೆಳೆಸಿದೆ ಪ್ರೀತಿಯ ಅದ್ದಿ, ನೀ ತಿಳಿಸಿದ ಮಹತ್ವ ತ್ರಿವಿಧ ದಾಸೋಹದಾತ್ಮ. ನೀ ಮಕ್ಕಳ ಬುದ್ಧಿ ಬೆಳೆಸಿದೆ ಪ್ರೀತಿಯ ಅದ್ದಿ, ನೀ ತಿಳಿಸಿದ ಮಹತ್ವ ತ್ರಿವಿಧ ದಾಸೋಹದಾತ್ಮ. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ. ನೀ ಬಯಸಲಿಲ್ಲ ಎಂದು ಬಿರುದು ಸನ್ಮಾನ, ಅವುಗಳೇ ತಾವಾಗಿ ಅರಸಿ ಬಂದರು ನಿನ್ನ. ನೀ ಬಯಸಲಿಲ್ಲ ಎಂದು ಬಿರುದು ಸನ್ಮಾನ, ಅವುಗಳೇ ತಾವಾಗಿ ಅರಸಿ ಬಂದರು ನಿನ್ನ. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ. ನಿನಗೆ ನೀನೆ ತಾಟಿ ಸಂತನ ಬದುಕಿಗೆ, ನಮ್ಮ ಜಿಲ್ಲೆಗೆ ನೀನೇ ಕೀರ್ತಿ ಭವಿಷ್ಯದೊಳಿತಿಗೆ. ನಿನಗೆ ನೀನೆ ಸಾಟಿ ಸಂತನ ಬದುಕಿಗೆ, ನಮ್ಮ ಜಿಲ್ಲೆಗೆ ನೀನೇ ಕೀರ್ತಿ ಭವಿಷ್ಯದೊಳಿತಿಗೆ. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ. ಮುಪ್ಪಿನಲ್ಲೂ ಬೇಡಿದೆ ಭಿಕ್ಷೆ ಉಪ್ಪಿಗಾದಿತೆಂದು, ಮುಪ್ಪಿನಲ್ಲೂ ಬೇಡಿದೆ ಭಿಕ್ಷೆ ಉಪ್ಪಿಗಾದಿತೆಂದು, ನೀ ತಂದ ಭಿಕ್ಷೆಯಂದು ಅಕ್ಷಯವಾಗಿದೆ ಎಂದು, ನೀ ತಂದ ಭಿಕ್ಷೆಯಂದು ಅಕ್ಷಯವಾಗಿದೆ ಇಂದು. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ನೀ ನಡೆದ ಹಾದಿಯೇ ಸತ್ಯದ ಪಥವಯ್ಯ. ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ಸಿದ್ಧಗಂಗೆಯ ಒಡೆಯ ನಡೆದಾಡೋ ದೈವ, ನಡೆದಾಡೋ ದೈವ, ನಡೆದಾಡೋ ದೈವ, ನಡೆದಾಡೋ ದೈವ.